ಟಿವಿನಲ್ಲಿ ಗೇಮ್ ನೋಡ್ಕೊಂಡ್ ಬಂದವ್ರದ್ದೆಲ್ಲ ಇದೇ ಕತೆ.
ನೀ ಸಾಚಾ ತರ ಬಂದ್ ಮಾತಾಡ್ತಾ ಇದ್ಯಾ?
20 seconds.
ಆಟ ಆಡ್ಬೇಡ, ಬಿಡ ಬಿಡ ಆಟ. ನಿನ್ ಸಾಚಾ ಆಟ್ಗಳು ನಾನು ನೋಡ್ಕೊಂಡೆ ಬಂದು ನಾನು ಕುತ್ಕೋ.
ಮುಟ್ಟಲೆ.
ಏನು?
ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಹಾಗೂ ರಜತ್ ಅವರದು ವಿಭಿನ್ನ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಪರಸ್ಪರ ಜಗಳ ಮಾಡ್ತಾ ಇರ್ತಾರೆ, ಪರಸ್ಪರ ಕಾಲೆಳ್ಕೊಳ್ತಾ ಇರ್ತಾರೆ. ರಜತ್ ಅಂತೂ ಬಾಸ್ ಬಾಸ್ ಎನ್ನುತ್ತಾ ಚೈತ್ರ ಕುಂದಾಪುರ ಅವರ ಕಾಲೆಳೆಯುವ, ರೇಗಿಸುವ ಕೆಲಸ ಆಗ್ತಾನೆ ಇರುತ್ತೆ. ಇತ್ತ ಚೈತ್ರ ಸಹ ರಜತ್ ಅವರ ಹಾಸ್ಯವನ್ನ ಸ್ಫೂರ್ತಿಯಿಂದ ತೆಗೆದುಕೊಳ್ತಾರೆ. ಆದ್ರೆ ಒಮ್ಮೊಮ್ಮೆ ರಜತ್ ಹದ್ದು ಮೀರಿ ಹಾಸ್ಯ ಮಾಡಿದಾಗ ಚೈತ್ರ ಸುಮ್ಮನೆ ಕೂರೋದೇ ಇಲ್ಲ. ಈಗ ಹಾಗೆಯೇ ಆಗಿದೆ. ಚೈತ್ರ ಮಾಟ ಮಂತ್ರ ಮಾಡ್ತಾರೆ ಅಂತ ರಜತ್ ಹಾಸ್ಯ ಮಾಡಿದಕ್ಕೆ ಬಾಟಲಿ ತೆಗೆದುಕೊಂಡು ರಜತ್ ಮೇಲೆ ಚೈತ್ರ ಕುಂದಾಪುರ್ ಬಿಸಾಕಿದ್ದಾರೆ. ಇದು ಕಲರ್ಸ್ ನಲ್ಲಿ ಬಂದಿರುವಂತ ಒಂದು Promo. ಈಗ ಮತ್ತೊಂದು Promo ರಿವೀಲ್ ಆಗಿದೆ. ಆ ಪ್ರೋಮೋದಲ್ಲಿ ಹದ್ದು ಮೀರಿದ ವರ್ತನೆ ಕಂಡು ಬರ್ತಾ ಇದೆ. ಈಗಾಗಲೇ ನಿನ್ನೆಯಿಂದ ಮನೆಯಲ್ಲಿ ಎರಡು ಟೀಮ್ ಆಗಿದೆ. ಒಂದು Trivikram ಟೀಮ್, ಮತ್ತೊಂದು ರಜತ್ ಅವರ ಟೀಮ್. ನಿನ್ನೆ ಎಪಿಸೋಡ್ನಲ್ಲಿ ರಜತ್ ಅವರ ಟೀಮ್ ಸಂಪೂರ್ಣವಾಗಿ ಸೋತಿತ್ತು. ಇವತ್ತಿನ ಎಪಿಸೋಡ್ನಲ್ಲಿ ಯಾವ ರೀತಿಯಾಗಿ ಆಟ ಆಡ್ತಾರೆ ಅನ್ನೋ ಕುತೂಹಲ ಕೂಡ ಇತ್ತು. ಹಾಗೆ ಬಿಗ್ ಬಾಸ್ ಒಂದು ಟಾಸ್ಕ್ ಅನ್ನು ಕೂಡ ಕೊಡ್ತಾರೆ, ಅದುವೇ ಚೆಂಡು ಸಾಗಲಿ ಮುಂದೆ ಹೋಗಲಿ. ಇದರಲ್ಲಿ ರಜತ್ ಟೀಮ್ನಿಂದ Dhanra jAchar ಆಟ ಆಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಫೋಲ್ ಕೂಡ ಮಾಡಲಾಗುತ್ತೆ. ಹಾಗಾಗಿ ಉಸ್ತುವಾರಿ ವಹಿಸಿಕೊಂಡ ಚೈತ್ರಾ ಕುಂದಾಪುರ ಅವರು ಇದನ್ನ ಫೋಲ್ ಫೋಲ್ ಅಂತ ಹೇಳ್ತಾರೆ. ಹಾಗಾಗಿ ಟಾಸ್ಕ್ ನಲ್ಲಿ ಕೆಲವೊಂದು ಫೋಲ್ಗಳು ಹೆಚ್ಚಾದಾಗ ಪ್ರತಿಯೊಂದಕ್ಕೂ ಫೋಲ್ ಫೋಲ್ ಅಂತ ಚೈತ್ರಾ ಕುಂದಾಪುರ ಅವರು ಹೇಳ್ತಾರೆ. ಇದನ್ನು ಕಂಡು ಗಮನಿಸಿದ ರಜತ್ ರೊಚ್ಚಿಗೆ ಹೇಳ್ತಾರೆ. ಆಟವೇ ಆಡ್ಬೇಡ ಬಿಡು ಅಂತ ಇಲ್ಲಿ ಧನರಾಜ್ಗೆ ಹೇಳ್ತಾರೆ. ರೊಚ್ಚಿಗೆದ್ದು ಮಾತನಾಡಿದ ರಜತ್, ಆಟ ಆಡಕ್ಕೆ ಯೋಗ್ಯತೆ ಅಂತೂ ನಿನಗಿಲ್ಲ, ಗೆಲ್ಲುವಂತ ಯೋಗ್ಯತೆನೂ ನಿನಗಿಲ್ಲ ಅಂತ ಹೇಳ್ತಾರೆ. ಇದರಿಂದ ಕೆರಳಿದ ಚೈತ್ರ ಮತ್ತೆ ರೊಚ್ಚಿಗೇಳ್ತಾರೆ. ಈ ಇಬ್ಬರ ವಾಗ್ಯುದ್ಧ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇರುತ್ತೆ. ಈ ಸಂದರ್ಭದಲ್ಲಿ Ugramm Manju ಕೂಡ ಒಂದು ಮಾತನ್ನ ಹೇಳ್ತಾರೆ. ಟಿವಿಲಿ ಗೇಮ್ ನೋಡ್ಕೊಂಡ್ ಬಂದಿರೋರ್ದೆಲ್ಲ ಇದೇ ಕತೆ ಅಂತ ಇಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿ ರಜತ್ಗೆ ಹೇಳ್ತಾರೆ. ಕೇಳಿಸ್ಕೊಂಡ ರಜತ್, ನೀನೇನು ಸಾಚಾನ, ನಿನ್ನ ಸಾಚ ಆಟಗಳ ಎಲ್ಲವೂ ಕೂಡ ನಾನು ನೋಡ್ಕೊಂಡ್ ಬಂದಿನಿ, ಕೂತ್ಕೋ ಅಂತ ಹೇಳ್ತಾರೆ. ಇಲ್ಲಿಂದ Ugramm Manju ಹಾಗೂ ರಜತ್ ನಡುವೆ ದೊಡ್ಡ ವಾಗ್ಯುದ್ಧವೇ ಶುರುವಾಗುತ್ತೆ. ಇಲ್ಲಿಂದ ಹೊಡೆದೋಗ್ತೀಯಾ ಅಂತ ಈ ಕಡೆಯಿಂದ Ugramm Manju ಕೇಳ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇವರಿಬ್ಬರನ್ನ ತಡೆಯೋಕೆ ಮನೆ ಮಂದಿ ಹರ ಸಾಹಸನೆ ಪಡಬೇಕಾಗತ್ತೆ. ಹಾಗಾಗಿ ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ. ಸಿಕ್ಕಾಪಟ್ಟೆ ವಾಗ್ಯುದ್ಧಗಳು ನಡೀತಾ ಇದೆ. ಇವರನ್ನ ತಡೆಯೋಕೆ ಬಿಗ್ ಬಾಸ್ ಎಷ್ಟರ ಮಟ್ಟಿಗೆ ಹರ ಸಾಹಸ ಪಡಬೇಕಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಇವತ್ತಿನ ಎಪಿಸೋಡ್ ನೋಡ್ಲೇಬೇಕಾಗತ್ತೆ.